ಎಲ್ ರಾಣಿ, ಸಾಕಮ್ಮನು ಬುಸ್ ಬುಸ್ನಾಗ ಬರ್ಲಿಲ್ವೇ?
ಆ ಒಡವೆ ದುಡ್ಡು ಎಲ್ಲನ ಆ ಪೊಲೀಸ್ನವ್ರ ಜೀಪ್ನಾಕೆ ಇಕ್ ಬರಕ್ ಹೋಗ್ಯಾರೆ, ಬರ್ತಾರಿರ್ರಿ. ಹ್ಮ್, ಅವ್ರನ್ನೂ ಮಂತ ಕರ್ಕೊಂಡು ಹೋಗೋಣ.
ಅವ್ರೆಲ್ಲಿ ಮಂತಕ್ ಬರ್ತಾರೆ? ನೀವು ಇವಾಗೆಲ್ಲ ಜಗಳ ಆಡಿ ಪಾಪ ಅವ್ರಿಗೆ ಬೇಜಾರು ಮಾಡಿದಿರಾ, ತಿರ್ಗಾ ಮಂತಕ್ ಬರ್ತಾರೆ ಅವರು. ಮಂತಕ್ಕೂ ಬರಲ್ಲ, ಎಲ್ಗೂ ಬರಲ್ಲ. ಇರು, ಬರ್ಲಿ ನೋಡೋಣ, ಅದೇಲಿ ಬರ್ತಾರೋ ಹೆಂಗೋ ಕರಿಯೋಣ. ಅದೇಲಿ ಬಂದ್ರೆ ಕರ್ಕೊಂಡೋಗಿ ಉಂಬಕ್ಕಿಕ್ಕಿ ಕಳ್ಸಕ್ಕಾಗುತ್ತೆ.
ಮತ್ತೆ ನಾವೆಲ್ಲರೂ ಸಹಾಯ ಮಾಡಿದ್ವಿ ತಾನೆ, ನಾನು ಶಿಲ್ಪ ಇಲ್ದಿದ್ರೆ ಆ ಆ ಸಾಕಮ್ಮನ್ಗೆ ಆ ಒಡವೆ ನಿಧಿ ಎಲ್ಲನ ಮತ್ತೆ ಸಿಕ್ತಿತ್ತಾ? ಖಂಡಿತ ಸಿಗ್ತಾನೆ ಇರ್ಲಿಲ್ಲ. ಹಾ, ಅವರಿಬ್ರೆ ಹೋಗಿದ್ರೆ ಅವರು ಒಡ್ದು ತಲೆಗಿಲೆ ಒಡ್ದು ಒತ್ಕೊಂಡು ಬೇರೆ ಕಡೆಗೆ ಹೋಗ್ಬಿಡಾರ ಅವರು. ಆ ಸೇಳಿನೂ ಬೈರನು ಹಾ ಕೈಗೆ ಸಿಗ್ತಿರ್ಲಿಲ್ಲ. ನಮಗೂ ಕೊಡ್ಬೇಕು ತಾನೆ, ಅದಕ್ಕೆ ನಾವು ಕೇಳಿದ್ವಿ. ಅದ್ರಲ್ಲೇನೈತೆ ತಪ್ಪು ಅಲ್ವೇನೆ ಶಿಲ್ಪ? ಹ್ಞೂ, ಅಯ್ಯೋ ಮೂರ್ ಜನನೂ ಸಮನಾಗಿ ನಾವು ಕಷ್ಟಪಟ್ಟಿದೀವಿ ತಾನೆ. ಅಲ್ಲ, ನಾನು ಎಷ್ಟು ಕಷ್ಟಪಟ್ಟಿದ್ದೆ ಹೇಳು? ಅವ್ರಿಗೆಲ್ಲರಿಗೂ ಅವ್ರಿಗೆ ಒಪ್ಸಿ ಆ ಹಾಲ್ನಾಕೆ ನಿದ್ದೆ ಮಾತ್ರೆ ಹಾಕೊಟ್ಟು ಅವ್ರ ಮನಸ್ಸಿದ್ದು ನಾನ್ ತಾನೆ. ಹಾ, ಅದೇ ಮುಖ್ಯ. ಹಾ, ಅಂದಮೇಲೆ ನಮಗೆ ಕೊಡ್ಲೇಬೇಕಾಗಿತ್ತು ಆ ಸಾಕಮ್ಮ. ಆದ್ರೆ ಏನ್ ಮಾಡೋದು, ಆ ಪೊಲೀಸ್ನವ್ರು ಬಂದು ಎಲ್ಲನ ಕೆಟ್ಟೋಗ್ಬಿಡ್ತು ನಮ್ಮ ಕೆಲಸ. ಹ್ಮ್, ಕೈಗೆ ಬಂದಿತ್ತು ಬಾಯಿಗೆ ಬರ್ಲಿಲ್ಲ ಅಮ್ಮಂಗಾಯ್ತು ಕಣೆ ರಾಣಿ, ಅಲ್ವೇ? ಹೋಗ್ಲಿ ಬಿಡೆ ಶಿಲ್ಪ, ಇನ್ನೇನ್ ಮಾಡಕ್ಕಾಗುತ್ತೆ. ಹ್ಮ್, ಅಂತೂ ಇಂತೂ ನಿನಗೊಂದು ಒಳ್ಳೇದಾಯ್ತಲ್ಲ ಇದ್ರಿಂದನ. ಆ ಸಾಕಮ್ಮನು ಆ ಬಸ್ ಬಸ್ ನಾಗನು ಇಲ್ಲಿಗೆ ಬಂದು ಅವ್ರ ಕಳ್ಳರು ಅಂತ ಹೇಳಿ ಹೇಳಿ ಅವ್ರನ್ನ ಹಿಡಿದಿದ್ರೆ ನೀನಿನ್ನ ಕಷ್ಟ ಅನುಭವಿಸ್ಬೇಕಾಗಿತ್ತು. ಹೆಂಗೋ ನಿನ್ ಜೀವನನಾದ್ರೂ ಸರಿ ಆಯ್ತಲ್ಲ ಇವಾಗ. ಈಗ ಆ ಮನೆಗೆ ನೀನು ನೆಮ್ಮದಿಯಾಗಿರ್ಬೋದು, ಯಾರ ಕಾಟನೂ ಇರಲ್ಲ ನಿನ್ಗೆ, ಅಲ್ವೇ? ಹ್ಮ್, ಅದಕ್ಕೆ ನನಗೆ ತುಂಬಾ ಸಂತೋಷ ಆಗ್ತೈತೆ ಕಣೆ ರಾಣಿ. ಹಾ, ಎಷ್ಟು ಕೊಟ್ರು ಸಾಲಲ್ಲ, ಏನಿದ್ರೆ ಏನ್ ಬಂತೆ ಅಲ್ವೇ? ಒಡವೆ ದುಡ್ಡು ಎಷ್ಟಿದ್ರೆ ಏನ್ ಬಂತು ಹೇಳು, ನೆಮ್ಮದಿ ಇಲ್ದಿದ್ರೆ. ಹಾ, ಇಷ್ಟು ದಿನ ನನಗೆ ಒಳ್ಳೆ ಹಿಂಸೆ ಆಗೋದು, ನಿದ್ದೆನೇ ಗೊತ್ತಿರ್ಲಿಲ್ಲ. ಆದ್ರೆ ಏನ್ ಮಾಡೋದು, ವಿಧಿ ಇಲ್ದೇನೆ ಆ ಮನೆಗೆ ಇದ್ದೆ ಅವ್ರ ಮಕ ನೋಡ್ಕೊಂಡು. ಹ್ಮ್, ಹೆಂಗೋ ಇವತ್ತು ನನಗೆ ಮನ್ಸೊಂಥರ ಹಗೂರಾದಂಗಾತು. ಹೆಂಗೋ ನನ್ ಗಂಡ ಕುಡ್ಕ ಅಂತ ಅಂದ್ರೆ ಅವ್ನ್ ಕೂಟಿ ಹೆಂಗ ಜಗಳನ ಪಗಳನ ಮಾಡ್ಕೊಂಡು ಇರ್ತೀನಿ ಅನ್ನು. ಆದ್ರೆ ಇವ್ರು ಕಳ್ಳರು ರೌಡಿಗಳು, ಅವ್ರ ಜೊತೆ ಇರಕ್ಕಾಗ್ತಿರ್ಲಿಲ್ಲ. ಅವಳು ಒಳ್ಳೆ ಸೇಳಿ ಒಳ್ಳೆ ನಾಯಿ ಆಡ್ದಂಗ್ ಆಡಾಳು, ಅಲ್ಲಿ ಹೋಗ್ಬೇಡ ಹೋಗ್ಬೇಡ, ಯಾರನ್ನು ಮನೆ ಹತ್ರ ಬಿಟ್ಕೋಬೇಡ ಅಂತಾನ ಯಾವಾಗ್ಲೂ ಬೈತಿದ್ಲು. ಹ್ಮ್, ನನ್ಗದಕ್ಕೆ ಸಿಟ್ಟು ಬಂದಿತ್ತು, ಇವ್ರನ್ನ ಯಾವತ್ ಮನೆ ಬಿಟ್ಟು ಓಡಿಸ್ತೀನಪ್ಪ ಅಂತಾನ. ಹೆಂಗೋ ಅತ್ಲಾಗೆ ಇವತ್ತು ಮನೆ ಬಿಟ್ಟು ತೊಲಗಿರತ್ಲಾಗೆ ಜೈಲ್ನಾಗ ಇರ್ತಾರೆ, ಇನ್ಯಾವತ್ತು ಬರಲ್ಲ ಇತ್ಲಾಗೆ. ಹಾ ಹ್ಞೂ, ಹೆಂಗೋ ಬಿಡು, ಅದೊಂದಾದ್ರೂ ಒಳ್ಳೆ ಕೆಲಸ ಆಯ್ತಲ್ಲ ಆ ಸಾಕಮ್ಮ ಬುಸ್ ಬುಸ್ ನಾಗನಿಂದನ. ಹ್ಮ್.
ಸಾಕಮ್ಮ, ನಾಗ ಆ, ಎಲ್ಲ ಕೊಟ್ಟು ಬಂದ್ರಾ ಅವ್ರಿಗೇನೆ? ಹೋದ್ರೆ ಪೊಲೀಸ್ನವ್ರು ಅವ್ರಿಬ್ರು ಎಳ್ಕೊಂಡು ಹೋದ್ರಾ? ಹ್ಞೂ ಕಣಣ್ಣ, ಎಳ್ಕೊಂಡು ಹೋದ್ರು ಅವರಿಬ್ರು. ಅದನ್ನು ನಾವು ಆ ಜೀಪ್ನ ಕಿಕ್ ಬಂದ್ವಿ, ತಾಂಡು ಹೋದ್ರು ತಾಂಡು ಹೋದ್ರು. ಆಮೇಲೆ ಹೇಳ್ ಕಳಿಸ್ತೀವಿ, ಯಾವಾಗ ಪೊಲೀಸ್ ಸ್ಟೇಷನ್ಗೆ ಬರ್ರಿ, ನಿಮಗೆ ಸಿಗ್ಬೇಕಾಗಿರೋ ಬಹುಮಾನನ ನಾವು ಸಿಗೋ ಥರ ಮಾಡ್ತೀವಿ, ಇಸ್ಕೊಂಡು ಹೋಗಿವ್ರಂತೆ ಏ, ಅಂತ ಹೇಳಿದ್ರು ಕಣಣ್ಣ. ಹ್ಞೂ, ಹೌದಾ, ಹೋಗ್ಲಿ ಬಿಡ್ರಿ. ಹ್ಞೂ, ಈಗಿನ್ನೇನು ನೀವೇನು ಕಷ್ಟಪಟ್ಟು ಸಂಪಾದನೆ ಮಾಡಿರೋದಲ್ವಾ, ಅದಕ್ಕೆಲ್ಲ ಯಾಕೆ ಬೇಜಾರು ಮಾಡ್ಕೊಂತೀರಾ? ಈಗ ನೀವು ಇಶ್ ಇಷ್ಟು ಕಷ್ಟಪಟ್ಟಿರೋದಕ್ಕೆ ಹಾಂ ಅಷ್ಟಾದ್ರೂ ಬಹುಮಾನನಾದ್ರೂ ಸಿಗ್ತೈತಲ್ಲ, ಅಷ್ಟಕ್ಕೆ ಸಂತೋಷ ಪಡ್ರಿ. ಸುಮ್ಮನೆ ಆ ನಿಧಿ ದುಡ್ಡು ಇಟ್ಕೊಂಡು ನಿಮ್ಗೂ ಒಂಥರ ನೆಮ್ಮದಿಯಾಗಿ ಜೀವನ ಮಾಡೋಕ್ಕಾಗ್ತಿರ್ಲಿಲ್ಲ. ಹಾಂ, ಹೋದ್ರೆ ಹೋಗ್ಲಿ ಬಿಡ್ರಿ, ಅತ್ಲಾಗೆ ಸೇರ್ಬೇಕಾಗಿರೋ ಜಾಗನೇ ಸೇರೈತೆ ಅನ್ಕೊಂಡು ಹಾಂ ಅವರು ಎಷ್ಟು ಕೊಡ್ತಾರೋ ದುಡ್ಡು ಅದನ್ನಾದ್ರೂ ತಗೊಂಡು ನೆಮ್ಮದಿಯಾಗಿ ಜೀವನ ಮಾಡ್ರಿ. ಹಾಂ, ಅದ್ರ ಬಗ್ಗೆ ತಲೆ ಕೆಡ್ಸ್ಕೊಂಬಕ್ ಹೋಗ್ಬೇಡ್ರಿ ಇನ್ಮೇಲೆ. ಹಾಂ, ಮಧ್ಯದಾಗ ಬಂದಿದ್ದು ಮಧ್ಯದಾಗೆ ಹೋಗೈತೆ ಅನ್ಕೊಂಡು ಮರ್ತು ಜೀವನ ಮಾಡೋದು ಕಲ್ತ್ಕೊಳ್ರಿ, ಅದನ್ನೇ ತಲೆಗೆ ಇಕ್ಕೊಂಡು ಯೋಚನೆ ಮಾಡಕ್ ಹೋಗ್ಬೇಡ್ರಿ. ಹಾಂ, ಆಗಿದ್ದೆಲ್ಲ ಒಳ್ಳೇದಕ್ಕೆ ಅನ್ಕೊಂಡು ಆ, ಬರ್ರಿ ಹೋಗೋಣ ಮಂತಕ್ಕೆ ಹೋಗಿ ಊಟ ಮಾಡ್ಕೊಂಡು ಹೋಗಿರಂತೆ ಊರಿಗೆ.
ಆದ್ರೂ ಅಲ್ಲ ಕಣಪ್ಪ ರಮೇಶಪ್ಪ, ನಿಧಿನ ಯಾರಿಗೆ ಸಿಗುತ್ತೋ ಅವ್ರಿಗೆ ಕೊಡಬೇಕು ತಾನೆ. ಈ ಪೊಲೀಸ್ನವರು ಸರ್ಕಾರಕ್ಕೆ ಸೇರುತ್ತೆ ಅದು ಇದು ಅಂತೇಳಿ ಎಲ್ಲ ಇಸ್ಕೊಂಡು ಹೋಗ್ಬಿಟ್ರಲ್ಲ. ಹ್ಮ್ ನನಗಂತೂ ತುಂಬಾ ಬೇಜಾರಾತಪ್ಪ. ಆವಾಗ ಈ ಸೇಳಿನೂ ಆ ಬೈರನು ಸೇರ್ಕೊಂಡು ನಮ್ಮನೇನೆ ಗುಡ್ಸಿ ಗುಂಡಾಂತರ ಮಾಡಿದ್ರು. ನಾವು ಹುಡುಕಿ ಕೊಡ್ತಾರೆ ಪೊಲೀಸ್ನವರು ಅಂತನ ಪೊಲೀಸ್ಗೆ ಹೋಗಿ ಕಂಪ್ಲೇಂಟ್ ಕೊಟ್ಟಿದ್ವಿ. ಹ್ಮ್ ಪೊಲೀಸ್ನವರಾದ್ರೂ ಹುಡುಕಿ ಕೊಡ್ತಾರೆ, ನಾವು ತಿರ್ಗಾ ಶ್ರೀಮಂತರಾಗ್ಬೋದು ಅಂತನ. ಆದ್ರೆ ಅವರೇ ಬಂದು ಎಲ್ಲ ಹೊತ್ಕೊಂಡೋದ್ರು. ಹ್ಮ್ ಏನ್ ಮಾಡೋದು ಈಗ, ಹೆಂಗೊತ್ಲಾಗೆ ಸಿಕ್ಕಿರತ್ಲಾಗೆ ಪೊಲೀಸ್ನವ್ರ ಕೈಗೆ ಸಿಕ್ಕಿಲ್ಲ ಅಂತನ ನಾನು ಖುಷಿಯಾಗಿದ್ದೆ. ಆದ್ರೆ ಆ ಖುಷಿ ಒಂದೇ ಕ್ಷಣಕ್ಕೆ ಎಲ್ಲ ಹೊರಟೋಯ್ತು. ಹ್ಮ್ ಈ ಶಿಲ್ಪನೂ ರಾಣಿನೂ ಜಗಳ ಮಾಡಿ ಎಲ್ಲ ಅವ್ರಿಗೆ ಸಿಗಂಗ್ ಮಾಡಿರು. ತಕೊಂಡ ತಕ್ಷಣನ ಮನೆಗೆ ನಾವು ಊರಿಗೆ ಹೋಗಿದ್ರೆ ಆ ಪೊಲೀಸ್ನವ್ರ ಕೈಗೆ ನಾವು ಸಿಗ್ತಾನೆ ಇರ್ಲಿಲ್ಲ. ಹ್ಮ್ ಇಲ್ಲಿ ಜಗಳ ಮಾಡ್ಕೊಂಡು ನಿಂತ್ಕೊಂಡಿದ್ಕೆ ಪೊಲೀಸ್ನವ್ರು ಬಂದೇ ಬಿಟ್ರು. ಆಹಾಹಾಹಾ. ಅಲ್ಲ, ಆ ನಿಧಿ ಸಿಗ್ಬೇಕು ಅಂದ್ರೆ ಇವ್ರು ಕತ್ಕೊಂಬಂದಿದ್ರಲ್ಲ ಅದನ್ನೆಲ್ಲ ನಮ್ಮತ್ತೆ ನಾ ನಿನ್ಗೆ ಸಿಗ್ಬೇಕು ಅಂದ್ರೆ ನಾವಿಬ್ರು ಕಾರಣ ತಾನೆ. ನಾನು ಶಿಲ್ಪ ಇಲ್ದಿದ್ರೆ ನಿಮಗೆ ಸಿಕ್ತಿತ್ತ ಅದು? ಹೇಳ್ ಸಾಕಮ್ಮ ನೋಡೋಣ. ಹಾ ಆಹಾಹಾಹಾ. ನೀನ್ ಮಾತ್ರ ಹೇಳ್ತೀಯ, ನಾವು ಮಾತ್ರ ಕಷ್ಟಪಟ್ಟಿಲ್ವಾ ಅದನ್ನ ತಿರ್ಗಾ ತಕಮಕ್ಕೆ? ಹಾ ನಾನಿಲ್ಲ ಅಂದ್ರೆ ನಿನಗೆ ಇಲ್ಲಿ ಯಾರು ಸಹಾಯ ಮಾಡೋರು? ಶಿಲ್ಪ ಇಲ್ಲ ಅಂದಿದ್ರೆ ಅವ್ರಿಗೆಲ್ಲರಿಗೂ ನಿದ್ದೆ ಮಾತ್ರೆ ಹಾಕಿ ಆ ಮನಿಕೆ ಮಂಗೆ ಯಾರು ಮಾಡೋರು? ಹಾ ಅದನ್ನೆಲ್ಲ ಯೋಚನೆ ಮಾಡಿದ್ಯಾ? ನಿನ್ ಮಾತ್ರ ನೀನ್ ಯೋಚನೆ ಮಾಡ್ತೀಯ, ನನ್ ಕಷ್ಟ ಅರ್ಥ ಮಾಡ್ಕೊಂಬಲ್ಲವಲ್ಲ ನೀನು. ಹಾ ನಮಗೂನು ಸಮಭಾಗ ಕೊಟ್ಟಿದ್ರೆ ಎಲ್ಲರೂ ಸಮನಾಗಿ ಹಂಚ್ಕೊಂಡು ನೀವು ಇಷ್ಟೊತ್ತಿಗೆ ತಕೊಂಡು ಹೋಗ್ಬೋದಾಯ್ತು. ಆ ಪೊಲೀಸ್ನವ್ರ ಕೈಗೆ ಏನೋ ಸಿಗ್ತಾನೆ ಇರ್ಲಿಲ್ಲ, ಅವಾಗ ಹೇಳ್ತಾನೆ ಇರ್ಲಿಲ್ಲ. ನಾವ್ ಅಲ್ಲೇ ಮನೆ ತಗೆ ನಿಂತ್ಕೊಂಡಿದ್ವಲ್ಲ ಜಗಳ ಮಾಡ್ಕೊಂಡು, ಅದಕ್ಕೆ ಪೊಲೀಸ್ನವ್ರು ಅದೇ ಸಮಯಕ್ಕೆ ಬಂದೇ ಬಿಟ್ರು. ಹ್ಮ್ ಜಗಳ ಮಾಡ್ಕೊಂಡು ನಿಂತ್ಕೊಂಡಲ್ಲೇನೆ ನಮ್ಮ ಅಂತಕ್ ಹೋಗಿದ್ರೆ ಸೀದಾ ತಗೊಂಡು ಭಾಗ ಮಾಡ್ಕೊಂಡು ಇರ್ಬೋದಾಗಿತ್ತು ಇಷ್ಟೊತ್ತಿಗೆ. ಹ್ಮ್ ನೀನೇ ಎಲ್ಲ ಹಾಳು ಮಾಡಿದ್ದು. ಆಹಾ ನಾನ್ ಹಾಳು ಮಾಡಿನಂತೆ, ನೀವಿಬ್ರು ಕಂಡ್ರೆ ಕೊಡ್ತೀನಿ ಐದೈದು ಸಾವಿರ ದುಡ್ಡ ಆ ಅಂತ ಹೇಳಿ ಹೇಳ್ದಂಗೆಲ್ಲನ ಇಲ್ಲ ನಮ್ಗೆ ಸಮಭಾಗ ಬೇಕು ಅಂತ ಹೇಳಿ ಹ್ಮ್ ದೊಡ್ಡ ದಾಟಿಯೇ ಮಾಡ್ಬಿಟ್ರಿ ಅಲ್ಲೇ ನಿಂತ್ಕೊಂಡು ನಮ್ಮಿಬ್ರು ಹಿಡ್ಕೊಂಡು. ಹಾ ಓಹೋ ಅಲ್ಲ ಸಮಭಾಗ ಅದ್ ಹೆಂಗ್ ಮಾಡ್ತಾರೆ? ನಮಗ್ ತಾನೇ ಸಿಗ್ಬೇಕು, ನಮ್ ತಾನೇ ಅದು ನಿಧಿ. ಹಾ ನಿಧಿ ಸಿಕ್ಕಿರೋದು ನಮಗೆ, ನಮ್ಮನೆಗೆ ಕಳ್ತನ ಮಾಡ್ಕೊಂಬಂದು ಇಲ್ಲಿ ಕೆಂಡೇರೆ ಅವರು ಅಂದ್ಮೇಲೆ ಅದು ನಮಗ್ ಸೇರ್ಬೇಕಾಗಿರೋದು. ನಿಮಗೆ ಹೆಂಗೆ ನಾವು ಸಮಭಾಗ ಕೊಡಕ್ಕಾಗುತ್ತೆ ರಾಣಿ? ಹಾ ಏನ್ ಮಾತಾಡ್ತಾ ಇದ್ಯಾ? ಇರ್ಬೇಕು ಆಸೆ, ಆದ್ರೆ ಹಿಂಗ್ ಅತಿ ಆಸೆ ಇರಬಾರ್ದು. ನಾವೇನೇನು ನಿಮ್ಮನ್ನ ಹಂಗೇನೆ ಬಿಟ್ಟು ಹೋಗ್ತಾ ಇರ್ಲಿಲ್ಲ, ಐದೈದು ಸಾವಿರ ದುಡ್ಡುನು ಕೊಡ್ತೀವಿ ಅಂತ ನಾ ಹೇಳಿದ್ವಿ. ತೀರಾ ಇನ್ನು ಬೇಕಂದ್ರೆ ಇನ್ನೂ ಒಂದ್ ಸಾವಿರ ಜಾಸ್ತಿನೇ ಕೊಡ್ತಾ ಇದ್ದೆ. ನೀವೇ ಎಲ್ಲ ಹಾಳು ಮಾಡಿದ್ದು, ನೀನು ಆ ಶಿಲ್ಪಿನೂ. ಸುಮ್ಮನೆ ಸಾಕಮ್ಮ. ಓಹೋ, ಅಲ್ಲ ನಾವಿಲ್ಲ ಅಂತಂದಿದ್ರೆ ನಿಮಗೆ ಅವರು ಸಿಗ್ತಾನೆ ಇರ್ಲಿಲ್ಲ ತಾನೆ? ಹಾ ಹಂಗಿದ್ಮೇಲೆ ಅದ್ರಾಗೆ ನಮಿಗೂ ಭಾಗ ಬರ್ಬೇಕಾಗಿತ್ತು, ಅದಕ್ಕೆ ನಾವು ನ್ಯಾಯವಾಗಿ ಕೇಳ್ತಾ ಇದ್ವಿ. ನ್ಯಾಯವಾಗಿ ನೀವು ಕೊಟ್ಟಿದ್ರೆ ನಿಮಗೂ ಇದಾಗ್ತಿರ್ಲಿಲ್ಲ, ನಮಗೂ ಯಾವ ಇದಾಗ್ತಿರ್ಲಿಲ್ಲ. ಹಾ ನೋಡ್ರಿ, ಈಗ ಮೂರನೇ ಮೂರ್ ಜನನು ಜಗಳ ಆಡ್ಕೊಂಡು ನಾಲ್ಕನೇವ್ರಿಗೆ ಲಾಭ ಮಾಡ್ದಂಗಾಯ್ತು. ಹ್ಮ್ ಎಲ್ಲ ಹೊರಟೋಯ್ತು ಕಿತ್ಕೊಂಡು, ನನಗೂ ಇಲ್ಲ ನಿಮಗೂ ಇಲ್ಲ ರಾಣಿಗೂ ಇಲ್ಲ ಯಾರಿಗೂ ಇಲ್ದಂಗಾಯ್ತು.
ಎಲ್ಲ ನಿಮ್ಮಿಂದಾನೇ ಆಗಿದ್ದು. ಹ್ಮ್
ನಿಮ್ಮಿಂದ ಅಲ್ಲ, ನಿಮ್ಮಿಬ್ಬರಿಂದ ಆಗಿದ್ದು ಅಲ್ವೇನೆ ಶಿಲ್ಪ?
ಅಯ್ಯೋ ಸುಮ್ಮನಿರ್ತೀರಾ? ಈಗ ಆಗಿರೋದೆಲ್ಲ ಒಳ್ಳೇದಕ್ಕೆ ಅಂದ್ಕೊಳ್ರಿ. ಈಗ ಯಾರಿಗೂ ಸಿಕ್ಕಿಲ್ಲ ತಾನೆ? ಹಾಂ ಸಾಕಮ್ಮ, ನಿಮಗೂ ಏನು ಇದಾಗಿಲ್ಲ, ಪೊಲೀಸ್ನರೇನು ನಿಮಗೆ ನಿಮ್ಗೇನೇನು ಲಾಸ್ ಮಾಡಿಲ್ಲ. ಈಗ ಆ, ಏನೋ ಹತ್ತು ಸಾವಿರನೋ ಏನೋ ಬಹುಮಾನ ಕೊಡಂಗೆ ವ್ಯವಸ್ಥೆ ಮಾಡ್ತೀವಿ ಅಂತ ನಾ ಪೊಲೀಸ್ ಅವ್ರ ಮೇಡಮ್ ಅವ್ರು ಹೇಳಿದ್ರಲ್ಲ. ಹಾಂ ಬಿಡ್ರಿ, ಈಗ ನಿಮಗೇನು ತೊಂದರೆ ಆಗಿಲ್ಲ. ಇಲ್ಲಿ ಬಂದು ಹುಡ್ಕಾಡಿರೋದ್ರಿಂದನೂ ನಿಮ್ಗೇನು ಲಾಸ್ ಆಗಿಲ್ಲ, ಏನೂ ಆಗಿಲ್ಲ, ಎಲ್ಲ ಒಳ್ಳೇದಾಗೈತೆ ಅನ್ಕೊಂಡು ಸುಮ್ಮನೆ ಹೋಗ್ರಿ. ಅದರಿಂದ ನಾ ಇದ್ದಷ್ಟು ತೊಂದರೆನೇ ಜಾಸ್ತಿ. ನಿಧಿ ಸಿಕ್ಕದಾಗಿಂದ ನಿಮಗೆ ಒಂದಲ್ಲ ಒಂದು ತೊಂದರೆ ಆಗ್ತಲೇ ಇರ್ತವೆ. ಹ್ಞೂ ಯಾಕೆಂದ್ರೆ ಅದು ನಿಧಿ ಎಲ್ಲರಿಗೂ ಒಲ್ದು ಬರಲ್ವಂತೆ.
ಕೆಟ್ಟದಕ್ಕೂ ಬರುತ್ತೆ, ಒಳ್ಳೇದಕ್ಕೂ ಬರುತ್ತೆ. ನಿಮಗೆಲ್ಲೋ ಕೆಟ್ಟದಕ್ಕೆ ಬಂದಿರಬೇಕು. ಅದಕ್ಕೆ ಮತ್ತೀಗ ಆ ನಿಧಿ ಸಿಕ್ಕದಾಗಿಂದ ನಾ ನಿಮಗೆ ನೆಮ್ಮದಿ ಇಲ್ಲ ಮನೆಯಾಗೆ. ಹಾ, ನಾನು ಹೇಳಿದ್ದು ನಿಜ ತಾನೇ? ಬೇಕಂದ್ರೆ ಎಲ್ಲನ ಶಾಸ್ತ್ರ ಕೇಳ್ರಿ, ನಿಧಿ ಒಳ್ಳೇದು ಸಿಕ್ಕೈತಾ ಕೆಟ್ಟದು ಸಿಕ್ಕೈತಾ ಅಂತನ ಅವರೇ ಹೇಳ್ತಾರೆ. ಹಾ, ನಿಮಗೆ ಕೆಟ್ಟದಕ್ಕೆ ಸಿಕ್ಕಿರೋದು, ಅದಕ್ಕೆ ಮತ್ತೀಗ ನಿಮ್ಮ ಕೈಯಾಗೆ ಅದು ನಿಲ್ತಾ ಇಲ್ಲ.
ಹೌದು ರಮೇಶಪ್ಪ, ನೀನು ಹೇಳಿದ್ದು ನೂರಕ್ಕೆ ನೂರು ಸತ್ಯವಾದ ಮಾತು. ಅದೇ ಸಿಕ್ಕಿದಾಗಿಂದ ನನಗಂತೂ ನೆಮ್ಮದಿ ಇರಲಿಲ್ಲ. ರಾತ್ರಿ ಹೊತ್ನಾಗ ಯಾತೋ ದೆವ್ವಪ್ಪ ಬಂದಂಗೆ ಅನುಭವ ಆಗೋದು. ಒಂದಿವಸ ನಾನು ಯಾತೋ ದೆವ್ವ ಕಿರಿಸ್ತೈತೇನಪ್ಪ ಅಂತೇಳಿ ಹೊರಕ್ಕೆ ಬಂದು ನೋಡಿರಿ ಯಾತೂ ಇಲ್ಲ. ತಿರ್ಗಿ ನನಗೆ ಭಯವಾದಂಗಾತು. ಆಮೇಲೆ ಈ ನೀ ದುಡ್ಡಿತ್ತಲ್ಲ, ಆಮೇಲೆ ಅದು ಏನಾಗುತ್ತೋ ಏನೋ ಅಂತೇಳಿ ನನಗೊಂಥರ ಮನಸ್ನಾಗೆ ಭಯ ಕಾಡ್ತಿತ್ತು. ಹ್ಞೂ, ಒಂದ್ ಕಡೆಗೆ ಖುಷಿನೂ ಆಗ್ತಿತ್ತು, ಅತ್ಲಾಗೆ ನೆಮ್ಮದಿನೂ ಇರ್ತಿರ್ಲಿಲ್ಲ. ಹ್ಞೂ, ಹಂಗಾಗ್ಬಿಟ್ಟಿತ್ತು. ನೀನು ಹೇಳೋದು ಸತ್ಯ. ನಮಗದು ಕೆಟ್ಟದಕ್ಕೆ ಬಂದಿತ್ತೋ ಏನೋ, ಅದಕ್ಕೆ ನಮ್ಮ ಕೈಯಾಗ ನಿಲ್ ನಿಲ್ದಲೇನೆ ಆಸೆ ಹೇಳಿ ಬೈರಾನು ಬಂದು ಕತ್ಕೊಂಡೋದ್ರು. ಕತ್ಕೊಂಬಂದು ಇಲ್ಲಿ ಕಂಡ್ರು, ಇಲ್ಲಿ ಸಿಗುತ್ತೆ ಅಂತ ಬಂದ್ರೆ ಇಲ್ಲೂ ನಮಗೆ ಸಿಗ್ಲಿಲ್ಲ. ಹಾ, ಅಂದ್ರೆ ಅದು ನಮಗೆ ಅದೃಷ್ಟ ಇಲ್ಲ ಅನ್ಸುತ್ತೆ. ನಿಧಿ ನಮ್ಮ ಹತ್ರ ಉಳ್ಕೊಳ್ಳೋಂಥ ಅದೃಷ್ಟ ಎಲ್ಲ ಒಂದ್ ಸ್ವಲ್ಪ ದಿನಕ್ಕೆ ಮಾತ್ರ ನಾನು ನಿಧಿ ಸಿಕ್ಕಿತ್ತು ಅನ್ಸುತ್ತೆ. ಇನ್ನೇನ್ ಮಾಡೋಕ್ಕಾಗುತ್ತೆ ಬಿಡು. ನೀನು ಹೇಳೋದು ಒಂಥರ ನಿಜಾನೇ. ಜಾಸ್ತಿ ದುಡ್ಡು ಒಡವೆ ಇದ್ರೂ ನೆಮ್ಮದಿ ಇರಲ್ಲ. ಹ್ಮ್, ಹಳೆ ಮನೆಯಾಗೆ ಕೂಲಿ ಮಾಡ್ಕೊಂಡು ತಿನ್ಬೇಕಾರೆ ನೆಮ್ಮದಿಯಾಗಿದ್ವಿ. ಈ ನಿಧಿ ಸಿಕ್ಕದಾಗಿಂದ ನಮ್ಗಂತೂ ನೆಮ್ಮದಿನೇ ಇಲ್ದಂಗಾಗೈತಿ. ಹ್ಮ್, ಬರೀ ಅವಮಾನ, ಆ ಹಿಂಸೆ ಒಂಥರ. ಹೋಗ್ಲಿ ಬಿಡತ್ತಾಗಿ, ಹೋಗಿದ್ದೆ ಒಳ್ಳೇದಾತತ್ತ. ಹ್ಮ್, ಹೆಂಗ್ ಹೊತ್ಲಾಗೆ ಹತ್ತು ಸಾವಿರ ರೂಪಾಯಿ ಸಿಗುತ್ತಲ್ಲ, ಅದ್ರಾಗ ಹೆಂಗ್ ಹೊತ್ಲಾಗೆ ಆರಾಮಾಗಿರ್ಬೋದು. ಹ್ಮ್,
ಹೆಂಗೋ ಸದ್ಯ ನಿನಗೆ ಅರ್ಥ ಆಯ್ತಲ್ಲ, ಅಷ್ಟೇ ಸಾಕು. ಹಾ ನಾಗ, ಯಾಕೋ ನೀನು ಸಪ್ಪಗಿದ್ಯಾ? ನಿಧಿ ಕೈ ತಪ್ಪೋಯ್ತು ಅಂತ ಬೇಜಾರಾ? ಹೋಗ್ಲಿ ಬಿಡು, ಇನ್ನೇನು ಮಾಡೋಕ್ಕಾಗುತ್ತೆ. ಅದು ನಿಧಿ ನಿಮ್ಮ ಹತ್ರ ಇರ್ಬೇಕಾ ಅಂತ ನಾ ನಿಮ್ಗೆ ಅದೃಷ್ಟ ಇರಲಿಲ್ಲ ಅನ್ಸುತ್ತೆ. ಇಷ್ಟು ದಿನ ಅನುಭವಿಸಿದಿರಲ್ಲ ಅದ್ರಾಗೆ ಸುಖನ, ಅಷ್ಟೇ ಸಾಕು, ಅಷ್ಟೇ ನಮ್ದು ಅನ್ಕೊಂಡು ಈಗ ಆಗಿದ್ದೆಲ್ಲ ಒಳ್ಳೇದಕ್ಕೆ ಅನ್ಕೊಂಡು ಬರೀ ಹೋಗೋಣ ಮಂತಕ್ಕೆ ಹೋಗಿ ಊಟ ಮಾಡ್ಕೊಂಡು ಬಸ್ಸಿಗೆ ಹತ್ತಿಸ್ತೀನಿ, ಹೋಗಿವ್ರಂತೆ ಊರಿಗೆ. ಹಾಂ, ಏನು ಬೇಡ ಬಿಡೋಣ. ಹಾಂ, ನಾವೇನು ಮಂತಕ್ಕೆ ಬರಲ್ಲ, ಏನೂ ಇಲ್ಲ, ಹೋದ್ರು ಹೋಗ್ಲಿ ಬಿಡು. ಅದರಿಂದ ಅದ ನಮಗೇನೆ ತೊಂದರೆ ಆಗ್ತೈತೆ ಅಂದಮೇಲೆ ಅದಿದ್ರೆಷ್ಟು ಬಿಟ್ರೆಷ್ಟು ಹೇಳು. ಹೋಗಿದ್ದೆ ಒಳ್ಳೇದಾತತ್ಲಾಗೆ. ಹ್ಞೂ ಯಮ್ಮ, ನೀನೇನು ಬೇಜಾರು ಮಾಡ್ಕೋಬೇಡ, ಸುಮ್ಮನಿರಮ್ಮ. ಇನ್ಮೇಲೆ ಕೂಲಿ ನಾವು ನಾನು ನನ್ನ ಹೆಂಡ್ತಿ ನೀನು ಮೂವರು ಕೂಲಿ ಹೋದ್ರೆ ನೆಮ್ಮದಿಯಾಗಿ ಜೀವನ ಮಾಡಬಹುದು. ಅವತ್ತಿಂದ ಅವತ್ತೇ ಆಗ್ಲೇಳು. ಹಾಂ, ನಮಗೆ ಯಾವ ಇದು ಇರಲ್ಲ, ಹಾಂ ಭಯ ಇರಲ್ಲ, ಹಂಗೆ ನೆಮ್ಮದಿಯಾಗಿ ಮನಿಕೋಬೋದು ಇನ್ಮೇಲೆ. ಅಷ್ಟು ದೊಡ್ಡ ಮನೆ ಆದ್ರೂ ನೆಮ್ಮದಿ ಇರ್ತಿರ್ಲಿಲ್ಲ ನಿನಗೆ. ಹಾಂ.
ಆದ್ರೂ ಎಲ್ಲೋ ಒಂದ್ ಕಡೆಗೆ ಸಾವುಕಾರ ಆಗಿದ್ದೆ ನಾನು ಅನ್ನೋದು ಒಂದು ಮನಸ್ನಾಗ ಉಳ್ಕೊಂಡೇ ಉಳ್ಕೊಂಬತ್ತೆ ಕಣೋನಾಗ. ಹ್ಮ್, ಸಾವುಕಾತಿ ಆಗಿದ್ದವಳು ಈಗ ಇದ್ದಕ್ಕಿದ್ದಂಗೆನೆ ತಿರ್ಕೊಂಡು ತಿಂಬಾಳಾದಂಗೆ ಆಗ್ಬಿಟ್ಟಿದ್ದೀನಲ್ಲ ಅಂತನ ಮನಸ್ನಾಗ ಅದೇ ಕೊರೀತೈತಿ. ಹ್ಮ್, ಅಯ್ಯೋ ಹೋಗಿದ್ದೋಯ್ತು, ಕಡ್ರು ಹೊತ್ಕೊಂಡೋದ್ರು ಅಂತ ಸುಮ್ಮನಾಗಿದ್ದೆ. ತಿರ್ಗಾ ಈ ರಾಣಿ ಸಾವುಕಾರಿಗೆ ಹೇಳಿ ಪೊದ್ದು ನಮಗೆ ಬಂದು ಹೇಳಿ ತಿರ್ಗಾ ಆಸೆ ಬಂದಿತ್ತು ನನಗೆ, ತಿರ್ಗಾ ಸಾವುಕಾರ ಸಾಕಮ್ಮ ಆಗ್ತೀನಿ ಅಂತಾನ. ಅಯ್ಯೋ, ಕೈಗೆ ಬಂದಿದ್ದು ಬಾಯಿಗೆ ಬರಲಿಲ್ಲ ಹಂಗಾಗುತ್ತೆ. ಏನು ಮಾಡೋದು? ಹ್ಮ್, ಬಿಡೋತ್ಲಾಗೆ ಹೋದ್ರು ಹೋಗ್ಲಿ ಅತ್ತಾಗೆ, ನಡಿ ಓರ್ ಊರಿಗೆ ಹೋಗೋಣ ನಾವು. ಹ್ಞೂ, ಹೋಗ್ಲಿ ಬಿಡು ಸಾಕಮ್ಮ. ಹಾಂ, ಅದು ನಮಗೂ ನಿಮಗೂ ಅದೃಷ್ಟ ಇಲ್ಲ ಅನ್ಸುತ್ತೆ. ಆಹಾ, ಹೋಗಿದ್ದೆ ಒಳ್ಳೇದಾಯ್ತು ಅನ್ಕೊಂಡು ಬಾ. ಊರಿಗೆ ಯಾಕೆ ಹೋಗ್ತೀಯ? ಅಂತಕ್ ಹೋಗಿ ನಮ್ಮ ಅತ್ತೆ ಮಾತಾಡ್ಸ್ಕೊಂಡು ಊಟ ಮಾಡ್ಕೊಂಡು ನಿಧಾನಕ್ಕೆ ಹೋಗಿರಂತೆ. ಹಾ, ಇಲ್ಲ ಕಣೆ ರಾಣಿ, ನಮ್ಗಂತೂ ಇಲ್ಲಿದ್ದಷ್ಟು ಬೇಜಾರಾಗುತ್ತೆ. ನಾವು ಊರಿಗೆ ಹೋಗೋದೇ ಒಳ್ಳೇದು ಆದಷ್ಟು ಬೇಗ. ನಾಗ ನಡಿಯೋ, ಯಾವನ ಬಸ್ ಇದ್ರೆ ಹತ್ಕೊಂಡು ಹೋಗ್ಬಿಡೋಣ. ಹಾಂ ರಮೇಶಪ್ಪ ಬರ್ತೀವಿ. ಹಾ ರಾಣಿ, ಶಿಲ್ಪ ಬರ್ತೀವಮ್ಮ. ಹಾ.
ಆಯ್ತು ಸಾಕಮ್ಮ, ನಿಮ್ಮಿಂದ ನಮಗೂ ತುಂಬಾ ಉಪಕಾರ ಆಯ್ತು. ಹೆಂಗ್ ಗೊತ್ತಲಾಗ ಅವರಿಬ್ರು ಜೈಲಿಗೆ ಹೋಗಿರೋದ್ರಿಂದ ನಾನಿವಾಗ ಮಾ ಮನೆಯಾಗ ನೆಮ್ಮದಿಯಾಗಿ ಜೀವನ ಮಾಡ್ಕೊಂಡು ಹಾ ಮನಿಕೋಬೋದು. ಹ್ಮ್ ಅವ್ರಿದ್ದಾಗ ಭಯ ಪಡ್ಕೊಂಡೇ ಆ ಮನೆಗೆ ಇರ್ತಿದ್ದೆ. ಹೆಂಗೋ ಬಿಡು, ನೀವು ಬಂದಿದ್ರಿಂದನ ಅವರು ಮನೆ ಬಿಟ್ಟು ತೊಳಗಿರತ್ಲಾಗೆ ನನಗೂ ಒಂದು ನೆಮ್ಮದಿ ಆಯ್ತು. ಹ್ಮ್ ಸರಿ, ಏನೋ ನಾವು ತಿಳಿದಲೇನೆ ನಮಗೂ ಭಾಗ ಬರ್ಬೇಕು ಅಂತನ ಜಗಳ ಮಾಡ್ಬಿಟ್ವಿ. ಇನ್ನೇನ್ ಮಾಡೋದು, ನಮಗೂ ಆಸೆ ಬಂತು, ನಮಗೂ ಸಿಗುತ್ತಲ್ವೇ, ನಾವು ಕಷ್ಟಪಟ್ಟಿದ್ವಲ್ವೇ ಅಂತನ. ಆದ್ರೆ ಏನ್ ಮಾಡೋದು, ಎಲ್ಲ ಅವ್ರ ಪಾಲಾಗೋಯ್ತು. ಹ್ಮ್
ಹೋಗ್ಲಿ ಬಿಡಮ್ಮ, ಇನ್ನೇನು ಮಾಡೋಕ್ಕಾಗುತ್ತೆ. ಈಗ ನಾವು ಕೊರಗಿರಿ ಏನು ಪ್ರಯೋಜನ ಇಲ್ಲ, ನಾವು ಊರಿಗೆ ಹೋಗ್ತೀವಿ. ರಮೇಶಪ್ಪ ಹಿಂಗೆ ಹೋಗ್ತೀವಿ, ನಮ್ಮ ಅಂತಕ್ಕೆ ಬರಲ್ಲ ಏನೂ ಇಲ್ಲ. ಹಾಂ, ಈಗಲೇ ಅಲ್ಲೇನೆ ಬಂದು ಎಷ್ಟೊತ್ತಾತು, ಅಲ್ಲೇ ನೆನ್ನೆ ಬಂದವರು. ಹ್ಞೂ ಸರಿನಪ್ಪ, ನಿಮ್ಮಿಷ್ಟ. ಹಾಂ ಸಾಕಮ್ಮ, ಹೋಗಿ ಬರ್ತೀರಾ?
ಹ್ಞೂ ಹೋಗ್ತೀವಿ, ಬಾರೋನಾಗ ಹೋಗೋಣ.
ಅಣಿ ನಡಿ, ನಾವು ಮಂತಕ್ಕೆ ಹೋಗೋಣ. ಶಿಲ್ಪ, ನೀನು ಹೋಗಿ ಮಂತಕ್ಕೆ.
ಸರಿ ಆಯ್ತು ರಮೇಶ್ ಅವರೇ. ರಾಣಿ ಬರ್ತೀನಿ. ಹ್ಞೂ ಆಯ್ತು ಹೋಗು. ಓಕೆ ಸ್ನೇಹಿತರೆ, ಈ ವಿಡಿಯೋನ ಇಲ್ಲಿ ಮುಗಿಸ್ತಾ ಇದ್ದೀವಿ. ಈ ಕಥೆಯನ್ನು ಮುಂದುವರಿಯುತ್ತೆ. ನಿಮ್ಮೆಲ್ಲರಿಗೂ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿರಿ. ಹಾಗೆಯೇ ಇನ್ನೂ ಯಾರ್ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಡ್ರಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀವಿ. ನಮಸ್ಕಾರ.